ಈ ಭೂತ ಪ್ರೇತಗಳಿಗೆ ಕೈಕಾಲಿಲ್ಲ ಅಂತಾರಲ್ಲ, ಹಂಗೆ ಈ ವಕ್ಫ್ಗೆ ಕೈಕಾಲಿಲ್ಲದ ಒಂದು ಭೂತ ಅಂತ ಹೇಳ್ಬೋದು. ನಾಡಿನಾದ್ಯಂತ ಭೂಮಿಯನ್ನು ಕಬಳಿಸುವಿಕೆಯಲ್ಲಿ ಇದು ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ. ನಿಜ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Suri, Suri dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀರಂಗಪಟ್ಟಣದ ಒಂದು ಮಹಾದ್ವಾರದ ಬಳಿ ಇದ್ದೀನಿ ನೋಡಿ. ಒಂದಾನೊಂದು ಕಾಲದಲ್ಲಿ ಇದು ಈ ಒಂದು ಶ್ರೀರಂಗಪಟ್ಟಣ ಸಾಮ್ರಾಜ್ಯದ ಹೆಬ್ಬಾಗಲಾಗಿತ್ತು. ಇಲ್ಲಿಂದ ಬಲಕ್ಕೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾನಿವಾಗ ಈ ಒಂದು ನಿಂತಿರುವಂಥ ನೆಲ ಬಂದು ಶ್ರೀರಂಗಪಟ್ಟಣದ ಸಂತೆ ಮೈದಾನ, ಸರ್ವೆ ನಂಬರ್ ಒಂಬೈನೂರ ಐವತ್ತು ಮತ್ತು ಸರ್ವೆ ನಂಬರ್ ಒಂಬೈನೂರ ಐವತ್ತೆರಡು, ಸುಮಾರು ಎಂಟರಿಂದ ಒಂಬತ್ತು ಎಕರೆಯಷ್ಟು ಒಂದು ವಿಶಾಲವಾದಂಥ ಒಂದು ಮೈದಾನ ಇದು. ಈ ಒಂದು ಜಾಗನೂ ಕೂಡ ವಕ್ಫ್ ಅವರು ಟಿಪ್ಪು ಸುಲ್ತಾನ್ ಹೆಸರಲ್ಲೇ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಆರ್ ಟಿ ಸಿಲೂ ಕೂಡ ಬರ್ತಾ ಇದೆ. ಇಲ್ಲಿಂದ ನೋಡಿ ಜಾಮಿಯಾ ಮಸೀದಿ ಕೇವಲ ಕೂಗಳತೆ ದೂರದಲ್ಲಿದೆ. ನಾವು ಶ್ರೀರಂಗಪಟ್ಟಣದ ಯಾವ್ಯಾವ ಒಂದು ಜಾಗಗಳನ್ನ ವಕ್ಫ್ ಅವರು ಆಕ್ರಮಿಸ್ಕೊಂಡಿದ್ದಾರೋ ಆ ಎಲ್ಲ ಜಾಗವನ್ನು ತಿಳ್ಕೊಂಡು ಸರ್ವೆ ಮಾಡ್ಲಿಕ್ಕೆ ಬಂದಿದ್ದೀನಿ. ನಿದ್ದೆ ಮಾಡ್ತಿರುವಂಥ ನಮ್ಮ ಹಿಂದೂಗಳನ್ನ ಬಡ್ದೆಬ್ಬಿಸ್ಲಿಕ್ಕೆ ಯಾರು ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಅಮೂಲ್ಯವಾದ ಆಸ್ತಿಗಳೆಲ್ಲ ವಕ್ಫ್ ಅವರು ಅವ್ರಿಗಿರುವಂಥ ಒಂದು ಪರಮಾಧಿಕಾರನ ಬಳಸ್ಕೊಂಡು, ಏನು ಆ ಕಾನೂನಿನಲ್ಲಿರುವಂಥ ಒಂದು ಲೂಪ್ ಹೋಲ್ನ ಬಳಸ್ಕೊಂಡು ಈ ಥರ ಮಾಡ್ಕೊಳ್ತಾ ಇದ್ದಾರೆ. ಇದೇ ರೀತಿ ಇದ್ದರೆ ಮುಂದೆ ಇಡೀ ಭಾರತ ದೇಶನೇ ನಮ್ಮದು ಅಂತ ಹೇಳುವಂಥ ದಿನಗಳು ದೂರ ಇಲ್ಲ.
ಈ ಭೂತ ಪ್ರೇತಗಳಿಗೆ ಕೈಕಾಲಿಲ್ಲ ಅಂತಾರಲ್ಲ, ಹಂಗೆ ಈ ವಕ್ಫ್ಗೆ ಕೈಕಾಲಿಲ್ಲದ ಒಂದು ಭೂತ ಅಂತ ಹೇಳ್ಬೋದು. ನಾಡಿನಾದ್ಯಂತ ಭೂಮಿಯನ್ನ ಕಬಳಿಸುವಿಕೆಯಲ್ಲಿ ಇದು ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ. ನಿಜಕ್ಕೂ ಆತಂಕಕಾರಿ ವಿಚಾರ. ನಮ್ಮ ಅಪ್ಪ ಅವ್ದಿರು ಸತ್ತೋಗ್ಬಿಟ್ರೆ ನಮ್ಮ ಆಸ್ತಿನ ಮನೇನ ನಾವು ಖಾತೆ ಮಾಡಿಸ್ಕೋಬೇಕಾದ್ರೆ ಪೌತಿ ಖಾತೆನ ಆರ್ ತಿಂಗಳು ವರ್ಷ ಆಲಿಸುವಂತ ಕಂದಾಯ ಇಲಾಖೆ ಅದೇಗೆ ಈ ವಕ್ಫ್ ಮಂಡಳಿಗೆ ಆ ರಾತ್ರೋರಾತ್ರಿ ಅವ್ರಿಗೆ ಖಾತೆ ಮಾಡ್ಕೊಡ್ತಾರೋ, ಬೆಳಕರಿ ಹತ್ರಲ್ಲಿ ಜಮೀನುಗಳು ಆ ಜಾಗಗಳೆಲ್ಲ ವಕ್ಫ್ ಮಂಡಳಿಗೆ ಸೇರ್ಕೊಂಡಿರ್ತದೋ ದೇವ್ರಿಗೆ ಗೊತ್ತು. ಈ ಆಳುವಂತ ಸರ್ಕಾರಗಳು ಆ ನಿಜಕ್ಕೂ ಅವರನ್ನ ಓಲೈಕೆ ಮಾಡಿ ಅವ್ರಿಗೆ ಖಾತೆ ಮಾಡ್ಕೊಡ್ತಾ ಇರೋದು ಒಂದು ಆ ದುರಂತದ ಸಂಗತಿ. ದಯಮಾಡಿ ಇದು ಮುನ್ನೆಚ್ಚರಿಕೆ ತಕೊಳ್ಳಿಲ್ಲ ಅಂತ ಹೇಳಿದ್ರೆ ಲ್ಯಾಂಡ್ ಮಾಫಿಯಾ ಏನು ಒಂದು ವಕ್ಫ್ ಮಂಡಳಿ ಲ್ಯಾಂಡ್ ಮಾಫಿಯಾ ನಾಡಿನಾದ್ಯಂತ ಹರಡುತ್ತೆ, ಭೂತದಂತೆ ಹರಡುತ್ತೆ. ಈಗಾಗಲೇ ಸಾಕಷ್ಟು ನಮ್ಮ ತಾಲೂಕಿನಾದ್ಯಂತ ದೇವಸ್ಥಾನಗಳಿರ್ಬೋದು, ಸಾಲ ಕಟ್ಟಡಗಳಿರ್ಬೋದು, ಅಥವಾ ಬೇರೆ ಬೇರೆ ಜಾಗಗಳನ್ನ ಆಗಲೇ ಕಬಳಿಸಿ ವಕ್ಫ್ ಮಂಡಳಿಗೆ ಸೇರಿಸ್ಕೊಂಡಿರೋದು ತುಂಬಾ ಆತಂಕಕಾರಿ ವಿಚಾರ. ಇದನ್ನ ಕೂಡಲೇ ಸಂಬಂಧಪಟ್ಟ ಸರ್ಕಾರ ನಿಲ್ಲಿಸಬೇಕು. ಈ ವಕ್ಫ್ ಮಂಡಳಿಗೆ ಸೇರಿಸುವಂತ ಜಾಗಗಳನ್ನ ಪರಿಶೀಲನೆ ಮಾಡಿ ಮೂಲ ಯಾರಿಗಿತ್ತು, ಮೊದಲು ಯಾರು ಬೇಸಾಯ ಮಾಡ್ತಿದ್ರು ಅಥವಾ ವಾಸ ಮಾಡ್ತಿದ್ರು ಅಂತ ನಾಗರಿಕರಿಗೆ, ರೈತರಿಗೆ ಅದನ್ನ ಕೊಡಿಸುವಂತ ಕೆಲಸ ಆಗ್ಬೇಕು.
ಈಗ ನಾವಿರುವಂಥ ಜಾಗ ಆದಿರಂಗನ ಸಮೀಪದಲ್ಲಿ ಶ್ರೀಕೃಷ್ಣನ ದೇವಸ್ಥಾನ. ಇದನ್ನು ಮೊದಲು ಹುಣಸೆ ತೋಪು ಅಂತ ಕರಿತಾಯಿದ್ರು. ಮಂಡ್ಯಂ ಅಯ್ಯಂಗಾರ್ಗಳನ್ನ ಟಿಪ್ಪು ಒಂಬೈನೂರು ಜನರನ್ನ ಏನೋ ನೇಣು ಹಾಕ್ದ ಅಂತ ಹೇಳದಂತಹ ಯಾವ್ದಾದ್ರು ಒಂದು ಜಾಗ ಇದ್ದರೆ ಅದು ಇದೇ ಜಾಗ. ಇದು ಮೊದಲು ಹುಣಸೆ ತೋಪಾಗಿತ್ತು.